ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ಪಠ್ಯಪುಸ್ತಕದಲ್ಲಿರುವಂತಹ ಕಾವ್ಯ ಭಾಗದ ಪದ್ಯ ಎರಡು ವಚನಗಳು, ಬಸವಣ್ಣ ಮತ್ತು ಉರಿಲಿಂಗ ಪೆದ್ದಿ ಇವರು ಬರೆದಂತಹ ವಚನಗಳ ಬಹಳ ಮುಖ್ಯವಾದಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಗಮನಿಸ್ತಾ ಹೋಗೋಣ. ಈಗಾಗಲೇ ನಾನು ಕದಡಿದ ಸಲಿಲಂ ತಿಳಿವಂದದೆ ಈ ಕಾವ್ಯ ಭಾಗದ ಪ್ರಶ್ನೋತ್ತರಗಳನ್ನು ಈಗಾಗಲೇ ಹಾಕಿದ್ದೇನೆ. ಅದಕ್ಕೂ ಕೂಡ ಭೇಟಿ ನೀಡಿ. ನೀವು ಹೊಸಬರಾಗಿದ್ದಲ್ಲಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಮೊದಲಿಗೆ ಪ್ರಶ್ನೆಗಳನ್ನು ನೋಡೋಣ. ಈ ಕೆಳಗಿನ ಎಲ್ಲ ಪ್ರಶ್ನೆಗಳಿಗೂ ಬಹು ಆಯ್ಕೆಯ ಮಾದರಿಯಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಯಾರ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ? ನಾಲ್ಕು ಉತ್ತರಗಳನ್ನು ಕೊಟ್ಟಿರ್ತಾರೆ, ಆಪ್ಷನ್ ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಇಲ್ಲಿ ಈಗಾಗಲೇ ಉತ್ತರಗಳನ್ನು ಕೊಡಲಾಗಿದೆ. ಯಾವುದೆಲ್ಲ ಉತ್ತರಗಳಿವೆ ಅನ್ನೋದನ್ನು ಮೊದಲಿಗೆ ನೋಡೋಣ. ಅ ಮಂಗನ, ಆ ಅಂಧಕನ, ಇ ಹಂದೆಯ, ಈ ಶರಣನ. ಉತ್ತರ ಅಂಧಕನ. ಎರಡನೇ ಪ್ರಶ್ನೆ, ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ ಯಾವುದು? ಅ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ, ಆ ಉರಿಲಿಂಗ ಪೆದ್ದಿಪ್ರಯ, ಇ ವಿಶ್ವೇಶ್ವರ ಪ್ರಿಯ, ಈ ಕೂಡಲ ಸಂಗಮ ದೇವ. ಉತ್ತರ ಅ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಮೂರನೇ ಪ್ರಶ್ನೆ, ಗುರು ಹೇಗೆ ವರ್ತಿಸಬಾರದು? ಅ ಗುರುವಾಗಿ, ಅ ಗುರು ಲಘುವಾಗಿ, ಇ ಲಘುವಾಗಿ, ಈ ಆಯಾಗಿ. ಇ ಲಘುವಾಗಿ. ನಾಲ್ಕನೆಯ ಪ್ರಶ್ನೆ, ಬಸವಣ್ಣನವರ ವಚನಗಳ ಅಂಕಿತ ಯಾವುದು? ಅ ಕೂಡಲ ಸಂಗಮ ದೇವ, ಆ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ, ಇ ಚೆನ್ನಮಲ್ಲಿಕಾರ್ಜುನ, ಇ ಗುಹೇಶ್ವರ. ಉತ್ತರ ಅ ಕೂಡಲ ಸಂಗಮ ದೇವ. ಇನ್ನು ಆ ವಿಭಾಗ ಎರಡು ಅಂಕಗಳ ಪ್ರಶ್ನೋತ್ತರಗಳು, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಯಾರು ಮನೆ ಮನೆಯನ್ನು ತಿರಿಯುವುದಿಲ್ಲ, ಕೆರೆ ಉದಕವನ್ನು ಅರಸದವರು ಯಾರು? ಉತ್ತರ ಪರುಷದ ಶಿಲೆ, ಅಂದರೆ ಮುಟ್ಟಿದ್ದನ್ನು ಚಿನ್ನವಾಗಿಸುವ ಶಿಲೆ. ಪರುಷದ ಶಿಲೆಯ ಮನೆಯಲ್ಲಿ ಇರುವವನು ಮನೆ ಮನೆಗೆ ತಿರಿಯನು. ನದಿಯ ನೀರೊಳಗಿದ್ದವನು ಬಾಯಾರಿಕೆಯೆಂದು ಕೆರೆ ಉದಕವನ್ನು ಅರಸುವುದಿಲ್ಲ. ಎರಡನೇ ಪ್ರಶ್ನೆ, ಉರಿಲಿಂಗ ಪೆದ್ದಿಯ ಪ್ರಕಾರ ಗುರುವಿನ ಲಕ್ಷಣಗಳೇನು? ಉತ್ತರ ಗುರು ಲಘುವಾಗಬಾರದು. ಗುರು ಲಘುವರ್ತನೆ ತೋರದೆ ಆಚಾರವಂತನಾಗಬೇಕು. ಗುರುವಾದವನು ಲಿಂಗ ಜಂಗಮ ಪ್ರಸಾದಗಳನ್ನು ಲಘುವಾಗಿ ಕಾಣಬಾರದು. ಇವು ಗುರುವಿನ ಲಕ್ಷಣಗಳು. ಮೂರನೇ ಪ್ರಶ್ನೆ, ಯಾವಾಗ ನಿಲ್ಲಬಹುದು, ಯಾವಾಗ ನಿಲ್ಲಲಾಗದೆಂದು ಬಸವಣ್ಣನವರು ತಿಳಿಸಿದ್ದಾರೆ? ಉತ್ತರ ಒಲೆ ಹತ್ತಿ ಉರಿದರೆ ನಿಲ್ಲಬಹುದು, ಆದರೆ ಧರೆ ಹತ್ತಿ ಉರಿದರೆ ನಿಲ್ಲಲಾಗದು ಎಂದು ಬಸವಣ್ಣನವರು ತಿಳಿಸಿದ್ದಾರೆ. ನಾಲ್ಕನೇ ಪ್ರಶ್ನೆ, ಯಾವ ಗುಣಗಳಿಲ್ಲದವನು ಡಾಂಭಿಕನೆನಿಸುತ್ತಾನೆ? ಉತ್ತರ, ಮನ ಮನ ಬೆರೆತಾಗ ತನು ಕರಗುವ, ಸ್ಪರ್ಶದಲ್ಲಿ ಪುಳಕಗೊಳ್ಳುವ, ಕಂಡಾಗ ಅಶ್ರುಜಲ ಅಂದರೆ ಕಣ್ಣೀರು ಸುರಿಯುವ, ನುಡಿಯುವಾಗ ಗಂಟಲು ತೇವ ಹೊಂದುವ ಗುಣಗಳಿಲ್ಲದವನು ಡಾಂಭಿಕನೆನಿಸುತ್ತಾನೆ. ಇನ್ನು ಸಂದರ್ಭ. ಈ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಒಂದನೇದು, ಪುಷ್ಪವಿಲ್ಲದೆ ಪರಿಮಳವನ್ನು ಅರಿಯಬಹುದೇ? ಆಯ್ಕೆ. ಈ ವಾಕ್ಯವನ್ನು ಉರಿಲಿಂಗ ಪೆದ್ದಿ ಎಂಬ ವಚನಕಾರರು ರಚಿಸಿರುವ ಉರಿಲಿಂಗ ಪೆದ್ದಿಯ ವಚನಗಳು ಎಂಬ ಪದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಸೂರ್ಯನಿಲ್ಲದೆ ಹಗಲಿಲ್ಲ, ದೀಪವಿಲ್ಲದೆ ಬೆಳಕಿಲ್ಲ, ಪುಷ್ಪವಿಲ್ಲದೆ ಪರಿಮಳವಿಲ್ಲ, ಸಕಲವಿಲ್ಲದೆ ನಿಷ್ಕಲವಿಲ್ಲ. ಹಾಗೆಯೇ ಚಿಂತೆಯಿಲ್ಲದ ಅತಿಶ್ರೇಷ್ಠವಾದ ಮನಸ್ಥಿತಿಯನ್ನು ಶಿವಧ್ಯಾನದಿಂದ ಸಾಧಿಸಬಹುದು ಎಂದು ತಿಳಿಸುವ ಸಂದರ್ಭದಲ್ಲಿ ಉರಿಲಿಂಗ ಪೆದ್ದಿಯವರು ಈ ಮಾತನ್ನು ಓದುಗರಿಗೆ ಹೇಳಿದ್ದಾರೆ. ಸ್ವಾರಸ್ಯ, ಜಗತ್ತಿನಲ್ಲಿ ಒಂದು ಮತ್ತೊಂದಕ್ಕೆ ಪೂರಕ ಎಂಬುದು ಇಲ್ಲಿನ ಉರಿಲಿಂಗ ಪೆದ್ದಿಯವರು ಎಂಬುದನ್ನು ಇಲ್ಲಿ ಉರಿಲಿಂಗ ಪೆದ್ದಿಯವರು ಸ್ವಾರಸ್ಯಪೂರ್ಣವಾಗಿ ತಿಳಿಸಿದ್ದಾರೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ವಚನಗಳ ಬಹು ಆಯ್ಕೆಯ ಪ್ರಶ್ನೆಗಳು, ಎರಡು ಅಂಕಗಳ ಪ್ರಶ್ನೆಗಳು, ಮೂರು ಅಂಕಗಳ ಸಂದರ್ಭ ಇಲ್ಲಿಗೆ ಮುಕ್ತಾಯವಾಗ್ತದೆ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನೆಲನ್ನು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಮುಂದೆ ಇನ್ನೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.